ನಮಸ್ಕಾರ ರೀ ದೊಡ್ಡ ಮಂದಿಗೆ, ಜೈ ಶ್ರೀರಾಮ್ ಎಲ್ಲರಿಗೂ. ನಾನು ಇವತ್ತ ಜೋಳದ ನುಚ್ಚು ಮಾಡತ್ತೀನಿ. ನಮ್ಮ ಅಜ್ಜಿ ಮುತ್ತಜ್ಜಿ ಕಾಲದಿಂದನೂ ಅವ್ರ ಜೋಳದ ನುಚ್ಚು ಮಾಡ್ತಿದ್ರ. ಅದನ್ನ ಹೆಂಗ್ ಮಾಡ್ತಿದ್ರ, ಏನ್ ಮಾಡ್ತಿದ್ರ ಅಂತ ಇಲ್ಲೈತಿ ತೋರಿಸ್ತೇನಿ. ಅದಕ್ಕೆ ಮಾ ಬೇಕಾಗುವ ಸಾಮಗ್ರಿಗಳನ್ನ ಹೇಳ್ತೇನಿ. ಇದು ಭಾಳ ಹೆಲ್ದಿ ಫುಡ್ ರೀ. ದೊಡ್ಡವ್ರು ತಿನ್ಬೋದು, ಚಿಕ್ಕ ಮಕ್ಕಳು ತಿನ್ಸ್ಬೋದು. ಮತ್ತು ಅದ ಬಿ ಪಿ ಶುಗರ್ ಇದ್ದವ್ರಿಗೆ ಭಾಳ ಕಂಟ್ರೋಲ್ ಆಕೈತ್ರಿ ಇದ. ಅವ್ರಿಗೂ ಭಾಳ ಒಳ್ಳೇದು. ಬರ್ರಿ ಹೆಂಗ್ ಮಾಡೋದು ನೋಡೋಣ. ಇದ ಜೋಳದ ನುಚ್ಚು ರೀ. ಇದು ಒನ್ ಅವರ್ ಮುಂಚೆ ನೆನೆಸಿಡ್ಬೇಕ್ರಿ.
ನೆಕ್ಸ್ಟ್ ಏನ್ ಬೇಕಂటే come on tell me, come on.
ಒಂದು ಕಪ್ ಕ್ಯಾರೆಟ್ ತೊಗೊಂಡೀನಿ, ಮೂರು ಮೆಣಸಿನ್ಕಾಯಿ ಸಣ್ಣಗೆ ಹೆಂಚ್ಕೊಂಡೀನಿ, ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ತೊಗೊಂಡೀನಿ, ಮತ್ತು ಸಾಸ್ವೆ ಜೀರಿಗೆ ತೊಗೊಂಡೀನಿ ಸ್ವಲ್ಪ. ಆಮೇಲೆ ಪಲಾವ್ ಎಲೆ, ಮೆ ಒಣ ಮೆಣಸಿನ್ಕಾಯಿ ಮತ್ತು ಲವಂಗ ತೊಗೊಂಡೀನಿ ಎರಡು, ಈರುಳ್ಳಿ ತೊಗೊಂಡೀನಿ ಸಣ್ಣಗೆ ಹೆಂಚ್ಕೊಂಡಿದ್ದು, ಕೊತ್ತಂಬರಿ ತೊಗೊಂಡೀನಿ ಅರ್ಧ ಕಪ್ ಆಗುವಷ್ಟು. ನುಚ್ಚು ನೆನೆಸಿಟ್ಟಿದ್ದಲ್ರಿ, ಇದೆಲ್ಲ ಮ್ಯಾಗ ತೌಡು ಬಂದೈತಿ, ಚಲೋ ತಗ ತೊಳಿಬೇಕ್ರಿ ಎರಡು ಸತ. ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ ರೀ, ಸಾಸ್ವೆ ಹಾಕ್ತೇನೆ ಸ್ವಲ್ಪ.
This is ಸಾಸಿವೆದು ಜೀರಿಗೆ ಇದು.
ಆಮೇಲೆ ಈರುಳ್ಳಿ ಹಾಕ್ತಿದ್ದೀನಿ ರೀ. ಸ್ವಲ್ಪ ಫ್ರೈ ಮಾಡತ್ತೀನಿ ರೀ ಈರುಳ್ಳಿ. ಆಮೇಲೆ ಅದಕ್ಕೆ ಮೆಣಸಿನ್ಕಾಯಿ ಹಾಕೋಬೇಕ್ರಿ. ಇದೆಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು. ಇದು ಫ್ರೈ ಆಗ್ಬೇಕ್ರಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಮೆಣಸಿನ್ಕಾಯಿ. ಕರಿಬೇವು ಹಾಕತ್ತೇನೆ ರೀ ಇದಕ್ಕೆ. ಇದು ಒಣ ಮೆಣಸಿನ್ಕಾಯಿ ಮತ್ತು ಪಲಾವ್ ಎಲೆ ಹಾಕೊಳತ್ತೀನಿ ರೀ. ಲವಂಗ ಹಾಕೊಳತ್ತೇನೆ ರೀ. ನೀವು ಹಿಂಗೆ ಮಾಡಿ ನೋಡ್ರಿ. ಇದು ಕ್ಯಾರೆಟ್ ಹಾಕತ್ತೇನೆ ನೋಡ್ರಿ. ಸ್ವಲ್ಪ ಅರಿಶಿನ ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಇದು ಫ್ರೈ ಮಾಡತ್ತೀನಿ. ಇದೆಲ್ಲ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಇದು ಪೂರ್ತಿ ಅವು ಉಳ್ಳಾಗಡ್ಡಿ ಎಲ್ಲ ಇದನ್ನಾಗು ರೆಡ್ ಆಗೋ ತನಕ
ಏ ಏ ಕ್ಯಾ ಮಾ.
ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಫ್ರೈ ಆಗ್ಬೇಕ್ರಿ ಅವು ಉಳ್ಳಾಗಡ್ಡಿ. ಇದು ಇದಿಷ್ಟು ಕೊತ್ತಂಬರಿ ಐತಿ, ಇದ್ರೊಳಗಿನ ಸ್ವಲ್ಪ ಹಾಕ್ತೇನೆ ಕೊತ್ತಂಬರಿ. ಆಮೇಲೆ ಮ್ಯಾಗ ಕೊತ್ತಂಬರಿ ಹಾಕಬೇಕಂತ ಇಟ್ಕೊಂಡೇನ್ರಿ ನಾನು. ಎರಡು ಗ್ಲಾಸ್ ನೀರು ಹಾಕ್ತಿದ್ದೀನಿ ನೋಡ್ರಿ. ಇನ್ನೊಂದು ಗ್ಲಾಸ್ ಹಾಕ್ತೇನೆ. ಕುದಿ ಮಟ್ಟ ವೇಟ್ ಮಾಡೋಣ್ರಿ, ಆಮೇಲೆ ನುಚ್ಚು ಹಾಕೊಂಡ್ರಿ. ಇದ್ರಲ್ಲೇ ಒಂದು ಬೌಲ ನುಚ್ಚು ತೊಗೊಂಡೇನ್ರಿ, ಅದನ್ನು ಈಗ ಹಾಕ್ತೇನೆ ನೋಡ್ರಿ.
ನೀವು ಒಮ್ಮೆ ಮಾಡಿ ನೋಡ್ರಿ, ಹೆಂಗಾಗಿರ್ತೈತಿ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಶೇರ್ ಮಾಡಿರಿ. ಸಬ್ ಇದನ್ನೊಂದು ಸ್ವಲ್ಪ ತಿರ್ವಾಡ್ಸ್ಕೊಂತ ಇರಬೇಕು ಮತ್ತು ಲೋ ಫ್ಲೇಮ್ ಒಳಗೆ ಗ್ಯಾಸ್ ಇಡ್ಬೇಕು. ಇದ್ರ ಮೇಲೆ ಒಂದು ಸ್ವಲ್ಪ ಮುಚ್ಚೊಂಬರ್ರಿ. ಮುಚ್ಚಿ ಕುದೀತೈತಲ್ಲ ಅವಾಗ ಅವ್ರು ತೆಗೋಣ. ಸ್ವಲ್ಪ ಇದನ್ನ ತಿರ್ವಾಡ್ಸ್ಕೊಂತ ಇರ್ಬೇಕ್ರಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇನ್ನು ತಿರ್ವಾಡ್ಸ್ಕೊಂತ ಇರ್ಬೇಕ್ರಿ, ಇಲ್ಲ ಅಂದ್ರೆ ಹೊತ್ತತೈತೆ ಅದು. ಸ್ವಲ್ಪ ಗ್ಯಾಸ್ ಲೋ ಫ್ಲೇಮ್ ಒಳಗೆ ಇಡ್ಬೇಕು. ನೀವು ಜೋಳದ ನುಚ್ಚ ರೆಸಿಪಿ ಮಾಡಿ ನೋಡ್ರಿ, ಹೆಂಗಾಗೈತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನೋಡಿರಿ, ನಿಮಗೆ ಮತ್ತೆ ಯಾವ್ದಾರ ರೆಸಿಪಿ ಬೇಕಂದ್ರೆ ಹೇಳ್ರಿ, ಕಮೆಂಟ್ ಮಾಡಿರಿ. ನಾನು ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನನಗೂ ಸಪೋರ್ಟ್ ಮಾಡಿರಿ ಆದಷ್ಟು. ಕೊತ್ತಂಬರಿ ಹಾಕ್ತೇನೆ ರೀ, ಮ್ಯಾಗ ಉದುರ್ಸತೇನಿ. ಕುದಿಯಾತೈತಿ ಈಗ, ಅದು ಮಸ್ತ್ ಬೆಂದಿರ್ಬೇಕು. ನೋಡ್ರಿ, ಸ್ಮೆಲ್ ಅಂಕ್ರ ಮಸ್ತ್ ಬರತೈತಿ. ಹೆಂಗಿರ್ತೈತಿ ಏನು ಅಂತ ನಮ್ಮ ಮನೆಯವ್ರು ಹೇಳ್ತಾರೆ ಟೇಸ್ಟ. ನೋಡ್ರಿ, ಈಗ ನಮ್ದು ಜೋಳದ ನುಚ್ಚು ರೆಡಿ ಆಗೈತಿ, ಹದವಾಗಿ ಬಂದೈತಿ, ಪೂರ್ತಿ ಎಲ್ಲ ಬೆವ್ದೈತಿ. ಗ್ಯಾಸ್ ಬಂದ್ ಮಾಡ್ತೇನೆ ನೋಡ್ರಿ. ಇದಕ್ಕೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೋಬೇಕ್ರಿ. ಹೆಂಗಾಗೈತಿ ನೋಡಿ ಹೇಳ್ತಾ ಇರ್ತೇವೆ.
ಬೆಂಕಿ ಮಸ್ತ್ ಆಗೈತಿ.
ನಿಮಗಿದ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ.
ಸೂಪರ್.
ಇದು ಇದು ಆಕ್ಚುಲಿ.